ನೀವು ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ಮಾಡಿ. ನೀವು ಬಡ್ತಿಗಳನ್ನೆಲ್ಲ ತುಂಬಿ, ನೀವು ಎಲ್ಲಾ ಪ್ರಮೋಷನ್ಗಳನ್ನು ಕೊಟ್ಟು ನಮ್ಮ ಅಣ್ಣಂದಿರಿಗೂ ನಮ್ಮ ಅಕ್ಕ ತಂಗಿಯರು ಏನ್ ಸರ್ಕಾರಿ ನೌಕರಿಲಿದಾರಲ್ಲ ಅವ್ರ ಕೈಗೆ ಈ ಖಾಲಿ ಚಿಪ್ ಕೊಡಬೇಡಿ. ಹಿಂಗ್ ಮಾಡಿ, ಅವ್ರ ಕೈಗೆ ಈ ಖಾಲಿ ಚಿಪ್ ಕೊಡಬೇಡಿ. ನೀವು ಮುಖ್ಯಮಂತ್ರಿ ಆಗಿರೋದು ಎಲ್ಲಾ ಜಾತಿ ಸಮುದಾಯಗಳಿಗೆ, ಈ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡಕ್ಕಲ್ಲ. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ, ನಿಮ್ಮ ಕೆಟ್ಟ ಹಠ ಬಿಡಿ, ನಿಮ್ಮ ಅಹಂಕಾರ ಬಿಡಿ, ನಮ್ಮ ಮೇಲಿನ ನಿಮ್ಮ ಕೋಪ ಬಿಡಿ. ನಮಗೆ ಈ ಖಾಲಿ ಚಿಪ್ ಕೊಡಬೇಡಿ, ನಮಗೆ ಒಳ ಮೀಸಲಾತಿ ಕೊಡಿ, ಬಡ್ತಿ ತುಂಬ್ತಾ ಇರೋದನ್ನ ನಿಲ್ಲಿಸಿ, ಮತ್ತೆ ಇನ್ನೇನು ಹೊಸ ನೇಮಕಾತಿಗಳನ್ನ ಮಾಡಬೇಡಿ, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಡಿ, ಎಲ್ಲಾ ತುಂಬಿಬಿಟ್ಟು ಒಳ ಮೀಸಲಾತಿ ಜಾರಿ ಮಾಡಿ. ನಮ್ ಕೈಗೆ ಖಾಲಿ ಚಿಪ್ ಕೊಡಬೇಡಿ, ನಮ್ ಕೈಗೆ ಖಾಲಿ ಚಿಪ್ ಕೊಡಬೇಡಿ. ನಿಮ್ಮ ಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾದ್ರೆ ಮೀಸಲಾತಿಯಲ್ಲಿ ನಿಮಗೆ ಎಷ್ಟು ಪ್ರಮಾಣ ಕೊಡಬೇಕು ಅಂತ ಡಿಸೈಡ್ ಆಗೋದು. ಹಾವನೂರು ವರದಿ ಹೇಳಿದ್ದು ಒಂಬತ್ತು ಪರ್ಸೆಂಟ್ ಇದ್ದಾರೆ ಮಾದಿಗರು Karnataka ದಲ್ಲಿ ಎಸ್ ಸಿ ಪಟ್ಟಿ ಪಟ್ಟಿಯ ಪೈಕಿ ಅಂತ. ಸದಾಶಿವ ಆಯೋಗದ ವರದಿ ಹೇಳಿದ್ದು ಆರು ಪರ್ಸೆಂಟ್ ಇದ್ದಾರೆ ಅಂತ. ಈಗ ಅದು ಸರಿನಾ ಇದು ಸರಿನಾ ಅಂತ ಒಂದು ಅನುಮಾನ ಬಿತ್ತು ಸರ್ಕಾರ. ಆದ್ರೆ ಅದು ಸರಿ ಇದು ಸರಿ ಅಂತ ತೆಗೆದು ಸಾಧ್ಯ ಇತ್ತು. ಈಗ ಸರ್ಕಾರ ನಾಟಕ ಆಡ್ತದೆ, ಕಳ್ಳ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಳ್ಳ ಸರ್ಕಾರ. ನಾವು ಹೋರಾಟ ಶುರು ಮಾಡಿ ಬ್ಯಾಕ್ಲಾಗ್ ತುಂಬೋದನ್ನ ತಡೆದಿದ್ದೀವಿ, ಹೊಸ ನೇಮಕಾತಿಗಳನ್ನ ತಡೆದಿದ್ದೀವಿ, ಬಡ್ತಿ ನೇಮಕಾತಿ ತಡೆಯಕ್ಕಾಗ್ತಾ ಇಲ್ಲ. ಇವತ್ತು ಹನ್ನೊಂದನೇ ತಾರೀಕು ಕ್ಯಾಬಿನೆಟ್ ಇದೆ, ಇವತ್ತು ನೀವು ತಡಿಬೇಕು, ಬಡ್ತಿ ನೇಮಕಾತಿ ಆದೇಶಗಳನ್ನ ಸರ್ಕಾರ ಹಿಂಪಡಿಬೇಕು. ಇಲ್ಲದೆ ಹೋದ್ರೆ ಈ ಚಿಪ್ಪನ್ನ ನಿಮ್ಮ ಆಫೀಸ್ಗೆ ಪಾರ್ಸಲ್ ಮಾಡ್ತೀವಿ, ಸಿದ್ದರಾಮಯ್ಯ ಕಚೇರಿಗೆ ಈ ಖಾಲಿ ಚಿಪ್ಪನ್ನ ಪಾರ್ಸಲ್ ಮಾಡ್ತೀವಿ. ಅವ್ನು ನಮ್ಮವನು, ಇವನು ಅವನು, ಇವನು ಏನಿಲ್ಲ, ಯಾರು ನಮ್ಮನ್ನ ಕಾಪಾಡ್ತಾರೋ ಅವನೇ ನಮ್ಮವನು. ನಮ್ಮವನು ಅಂತ ಜಾತಿಯಿಂದ ಹುಟ್ಟಿದ ಕೂಡಲೇ ಅವ್ನು ನಮ್ಮವನ ಆಗ್ಬಿಡಲ್ಲ. ಜಾತಿಯಿಂದ ಹುಟ್ಟದೇ ಇದ್ದವ್ರು ಎಷ್ಟೋ ಜನರು ನಮ್ಮವರಾಗಿದ್ದಾರೆ. ಇವತ್ತು ಕುತ್ಬಲ್ ರಂಗರಾಯರು ಅಂತ ಕರಾವಳಿ ಭಾಗದಲ್ಲಿ ಬ್ರಾಹ್ಮಣರು. ಇವತ್ತು ನಮ್ಮ ಅವ್ರೇನಂತೀವಿ ನಾವು, ನಮ್ಮವರು ಅಂತೀವಿ. ಅದೇ ಕೆ ಎಸ್ ಮುನಿಯಪ್ಪ ಆರ್ ಬಿ ತಿಮ್ಮಪ್ಪ ಮಾಡ್ತಾರಂತ ಅವಿವೇಕ ಅಯೋಗ್ಯ ಕೆಲಸದಿಂದ ಏನಂತೀವಿ, ಈ ನಮ್ಮನ್ನ ಹೋಗೋಣ ಅಂತ. ಎಸ್ ಸಿಗಳು ಯಾರು ಕೂಡ ಜನಗಣತಿಗೆ ಬರಬಾರ್ದು ಈ ಸಾರಿ. ಯಾಕೆ ಅಂತಂದ್ರೆ ಅವ್ರು ಬರ್ತಾರೆ, ಪೆನ್ಸಿಲ್ ಅಲ್ಲಿ ಬರ್ಕೋತಾರೆ, ಆಮೇಲೆ ಹೋಗ್ಬಿಟ್ಟು ಅದ್ ಅಳಿಸಿ ತನ್ನ ಜಾತಿ ಬರ್ಕೋತಾರೆ. ಅವ್ರು ಮನೆಗೆ ಮಾಡ್ಬೋದು, ಒಳಗೆ ಮಾಡ್ಬೋದು, ಗೋವಿನ ಮಾಡ್ಬೋದು. ಹಾಗಾಗಿ ನಮ್ಮ ಜಾತಿಗಳವರು ಯಾರು ಕೂಡ ಬರ್ಬೇಕು, ಬರೋದು ಬೇಡ, ಬೇರೆ ಜಾತಿಯವರು ಬರ್ಬೇಕು. ನೀವು ಆ ಡಿಮ್ಯಾಂಡ್ ಮಾಡ್ಬೇಕು, ಕೇಳಬೇಕು ಅವ್ರ ಜಾತಿ. ಈ ಖಾಲಿ ಚಿಪ್ನ ನೀವು ನಮ್ ಕೈ ಕೊಟ್ರೆ ನೀವು ನಿಮ್ ಸರ್ಕಾರ.
ನಮ್ಮ ಪಾಲ್ಗೆ ಸತ್ತೋದ್ರಿ. ಓ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ನಮ್ಗೆ ಅನ್ಯಾಯ ಮಾಡಿ ಎಲ್ಲಾ ಬಡ್ತಿಗಳನ್ನ ತುಂಬಿಬಿಟ್ಟು ಈ ಖಾಲಿ ಚಿಪ್ ನಮ್ ಕೈ ಕೊಟ್ರೆ ನೀವು ನಿಮ್ ಸರ್ಕಾರ ನಮ್ ಪಾಲಿಗೆ ಸತ್ತೋದ್ರಿ. ಈಗ ಸರ್ವೆ ಬರ್ತಾರೆ, ನಿಮ್ ಮನೆಗಳಿಗೆ ಸರ್ವೆ ಬಂದು ನೀವ್ ಯಾವ ಜಾತಿ ಅಂತ ಈಗ ಬರ್ಕೋಬೇಕು, ಎಲ್ಲರೂ ಕೂಡ ಸರ್ಕಾರದಿಂದ ಬರ್ಕೋಬೇಕು. ಅವಾಗ ನೀವು ಮಾದಿಗ ಅಂತ ಹೇಳೋದಕ್ಕೆ ನಾಚಿಕೆ ಪಟ್ರೆ, ಆ ಸೆನ್ಸಸ್ ನಲ್ಲಿ ನೀವು ಮಾದಿಗ ಅಂತ ಬರ್ಸದೆ ಹೋದ್ರೆ ನಿಮ್ಮ ಪರ್ಸೆಂಟ್ ಎಷ್ಟಿದೆ ಅಂತ ಈ ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ. ನಿಮ್ ಸಂಖ್ಯೆ ಎಷ್ಟಿದೆ ಅಂತ, ನಿಮ್ಮ ಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾದ್ರೇನೆ ಮೀಸಲಾತಿಯಲ್ಲಿ ನಿಮಗೆ ಎಷ್ಟು ಪ್ರಮಾಣ ಕೊಡಬೇಕು ಅಂತ ಡಿಸೈಡ್ ಆಗೋದು. ಹಾವನೂರು ವರದಿ ಹೇಳಿತ್ತು ಒಂಬತ್ತು ಪರ್ಸೆಂಟ್ ಇದ್ದಾರೆ ಮಾದಿಗರು Karnataka ದಲ್ಲಿ ಎಸ್ ಸಿ ಪಟ್ಟಿ ಪಟ್ಟಿ ಪೈಕಿ ಅಂತ. ಸದಾಶಿವ ಆಯೋಗದ ವರದಿ ಹೇಳ್ತು ಆರು ಪರ್ಸೆಂಟ್ ಇದ್ದಾರೆ ಅಂತ. ಈಗ ಅದು ಸರಿನಾ ಇದು ಸರಿನಾ ಅಂತ ಒಂದು ಅನುಮಾನ ಬಿತ್ತು ಸರ್ಕಾರ. ಆದ್ರೆ ಅದು ಸರಿ ಇದು ಸರಿ ಅಂತ ತೆಗೆದು ಸಾಧ್ಯ ಇತ್ತು. ಈಗ ಸರ್ಕಾರ ನಾಟಕ ಆಡ್ತದೆ, ಕಳ್ಳ ಸರ್ಕಾರ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಳ್ಳ ಸರ್ಕಾರ, ಮಾದಿಗರ ವಿರೋಧಿ ಸರ್ಕಾರ ತರ ನಡ್ಕೋತಾ ಇದೆ. ಅದಕ್ಕೆ ಇನ್ನೊಂದು ಸಮಿತಿ ಮಾಡೋರು ಮಾಡ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಮೂವತ್ತೈದು ವರ್ಷ ಕಾಯ್ದಿದ್ದೀವಿ, ಎರಡು ತಿಂಗಳು ಕಾಯಲ್ವ ನಾವು? ಕಾಯ್ತೀವಿ. ಆದ್ರೆ ಈ ಎರಡು ತಿಂಗಳಲ್ಲಿ ಬಡ್ತಿ ನೇಮಕಾತಿಗಳನ್ನ ಮಾಡಿ ಎಲ್ಲ ಹೈಯರ್ ಎಂಡ್ ಪೋಸ್ಟ್ಗಳನ್ನ ತುಂಬಿಬಿಟ್ಟು ನಮ್ಗೆ ಆಮೇಲೆ ಏನ್ ಕೊಡ್ಬೇಕು ಅಂತಿದ್ದಾರೆ? ಖಾಲಿ ಚಿಪ್ಪು. ಆಮೇಲೆ ಏನ್ ಕೊಡ್ಬೇಕು ಅಂತಿದ್ದಾರೆ ಹೇಳಿ ಸರ್? ಖಾಲಿ ಚಿಪ್ಪು ಕೊಡ್ಬೇಕು ಅಂತಿದ್ದಾರೆ. ಅದಕ್ಕೆ ಚಿಪ್ಪು ಇಟ್ಕೊಂಡಿದ್ದೀವಿ. ಸಿದ್ದರಾಮಯ್ಯ ನಮ್ಗೆ ಕೊಡಕ್ ಕೊಟ್ಟರೆ ಅದು ಖಾಲಿ ಚಿಪ್ಪು. ಈ ಎರಡು ತಿಂಗಳಲ್ಲಿ ಎಲ್ಲಾ ಬಡ್ತಿಗಳನ್ನ ತುಂಬಿಬಿಡೋದು, ಬ್ಯಾಕ್ಲಾಗ್ಗಳನ್ನ ತುಂಬಿಡ್ಬೇಕು ಅಂತ ಒಂದು ದುಷ್ಟ ಕೃತ್ಯಕ್ಕೆ ಕೆಲಸಕ್ಕೆ ಕೈ ಹಾಕಿದ್ರು. ನಾವು ಹೋರಾಟ ಶುರು ಮಾಡಿ ಬ್ಯಾಕ್ಲಾಗ್ ತುಂಬೋದನ್ನ ತಡೆದಿದ್ದೀವಿ, ಹೊಸ ನೇಮಕಾತಿಗಳನ್ನ ತಡೆದಿದ್ದೀವಿ. ಬಡ್ತಿ ನೇಮಕಾತಿ ತಡೆಯಕ್ಕಾಗ್ತಾ ಇಲ್ಲ. ಇವತ್ತು ಹನ್ನೊಂದನೇ ತಾರೀಕು ಕ್ಯಾಬಿನೆಟ್ ಇದೆ, ಇವತ್ತು ನೀವು ತಡಿಬೇಕು. ಬಡ್ತಿ ನೇಮಕಾತಿ ಆದೇಶಗಳನ್ನ ಸರ್ಕಾರ ಹಿಂಪಡಿಬೇಕು. ಇಲ್ಲದೆ ಹೋದ್ರೆ ಈ ಚಿಪ್ಪನ್ನ ನಿಮ್ಮ ಆಫೀಸ್ಗೆ ಪಾರ್ಸಲ್ ಮಾಡ್ತೀವಿ, ಸಿದ್ದರಾಮಯ್ಯ ಕಚೇರಿಗೆ ಈ ಖಾಲಿ ಚಿಪ್ಪನ್ನ ಪಾರ್ಸಲ್ ಮಾಡ್ತೀವಿ. ಈ ಚಳುವಳಿಯನ್ನು ಕೂಡ ಹತ್ಕೋಬೇಕಾಗ್ತದೆ. ಎಲ್ಲ ಮಿನಿಸ್ಟರ್ಗಳು ಏನಿದಾರಲ್ಲ, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ, ಆಹಾರ ಇಲಾಖೆ ಸಚಿವ ಈ ನಮ್ಮ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತ ಕೆ ಎಚ್ ಮುನಿಯಪ್ಪ, ಏನ್ ಮುನಿಯಪ್ಪ ಮಾತಾಡಲ್ಲ, ಮಾತಾಡಬಾರದು ಮುನಿಯಪ್ಪ. ಇನ್ನೊಬ್ರು ಆರ್ ಬಿ ತಿಮ್ಮಾಪುರ, ಎಂಟಂಗಡಿ ಓನರ್, ಎಂಟಂಗಡಿ ಓನರ್. ಅವರು ಹೆಣ್ಣು ಮಕ್ಕಳು ಮಾತಾಡ್ತಾ ಇಲ್ಲ ಈ ಸಮುದಾಯದ ಪರವಾಗಿ. ಅವ್ರ ಮನೆಗಳಿಗೆಲ್ಲ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೀವಿ, ಬರ್ತೀರಾ?
ಅವ್ರಿಗೆಲ್ಲ ಮುತ್ತಿಗೆ ಹಾಕೋ ಕೆಲಸವನ್ನ ಮಾಡ್ತೀವಿ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಏನಾದ್ರೂ ಕೂಡ ಬಡ್ತಿ ಆದೇಶವನ್ನ ತಡೆದೇ ಹೋದ್ರೆ ಆ ಎಲ್ಲ ಸಚಿವರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೀವಿ. ಏ ನಾಲಾಯಕಗಳೇ, ರಾಜೀನಾಮೆ ಕೊಟ್ಟು ಹೊರಟೋಗ್ರಿ, ಸುಮ್ಮನೆ ಮಾಡ್ತೀವಿ. ನಿಮ್ಮಿಂದ ಈ ಸಮಾಜಕ್ಕೆ ಏನು ಉದ್ಧಾರ ಆಗೋಗ್ಬೇಕಾಗಿಲ್ಲ, ಹೋಗ್ರಿ ನಿಮ್ಮ ಮನೆಗೆ ಅಂತ ಹೇಳುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಅವ್ನು ನಮ್ಮವನು, ಇವನು ಅವನು, ಇವನು ಏನಿಲ್ಲ. ಯಾರು ನಮ್ಮನ್ನ ಕಾಪಾಡ್ತಾರೋ ಅವನೇ ನಮ್ಮವನು. ನಮ್ಮವನು ಅಂತ ಜಾತಿಯಿಂದ ಹುಟ್ಟಿದ ಕೂಡಲೇ ಅವ್ನು ನಮ್ಮವನ ಆಗ್ಬಿಡಲ್ಲ. ಜಾತಿಯಿಂದ ಹುಟ್ಟದೇ ಇದ್ದವರು ಎಷ್ಟೋ ಜನರು ನಮ್ಮವರಾಗಿದ್ದಾರೆ. ಇವತ್ತು ಕುತ್ಮಲ್ ರಂಗರಾಯರು ಅಂತ ಕರಾವಳಿ ಭಾಗದಲ್ಲಿ ಬ್ರಾಹ್ಮಣರು. ಇವತ್ತು ನಮ್ಮ ಅವ್ರೇನಂತೀವಿ ನಾವು? ನಮ್ಮವರು ಅಂತೀವಿ. ಆದ್ರೆ ಕೆ ಎಸ್ ಮುನಿಯಪ್ಪ ಆರ್ ಬಿ ತಿಮ್ಮಾಪುರ ಮಾಡ್ತಾರಂತ ಅವಿವೇಕ ಅಯೋಗ್ಯ ಕೆಲಸದಿಂದ ಏನಂತೀವಿ? ಈ ನಮ್ಮನ್ನ ಹೋಗೋಣ ಅಂತೀವಿ. ಅಂತ ಪರಿಸ್ಥಿತಿ ಬಂದಿದ್ರೆ ಈಗ ನಿಮಗೆ ಜಾತಿ ಸಮೀಕ್ಷೆ ಬರೆಯಕ್ಕೆ ಬಂದಾಗ ನಿಮ್ಮ ಜಾತಿ ಯಾವುದು ಅಂತ ಕೇಳ್ತೀವಿ. ಅಮ್ಮ ಏನ್ ಬರ್ತೀರಮ್ಮ? ನಿಮ್ ಜಾತಿ ಯಾವುದು ಅಂತ ಕೇಳ್ತಾರೆ, ಏನ್ ತೋರಿಸ್ತೀರಾ? ಏ ಹಂಗೆಲ್ಲ ಬರ್ಸ್ಬಾರ್ದು, ಮಾದಿಗ ಅಸಹ್ಯ ತೂ ಗಲೀಜು ಹಂಗೆಲ್ಲ ಬರ್ಸ್ಬೇಡಿ, ಅವಮಾನ ಆಗ್ತದೆ ಅಂತ ಹೇಳ್ತಾರೆ ಅವ್ರು. ಅವಾಗ ಏನ್ ಮಾಡ್ತೀರಾ? ಯಾವ ಅವಮಾನನೂ ಇಲ್ಲ, ನಾನು ಮಾದಿಗ ಅಂತ ಎದೆ ತಟ್ಟಿ ಹೇಳಿ ಬರ್ಸ್ಬೇಕು. ಆಯ್ತಮ್ಮ? ಅಷ್ಟಕ್ಕೆ ಅಷ್ಟಕ್ಕೆ ಇಷ್ಟು ಕಾರ್ಯಕ್ರಮ ನಮ್ದು. ನೀವೊಂದು ಬರ್ಸ್ಬೇಕು. ಮತ್ತೆ ಬರೆಯಕ್ ಬಂದು ಜಾತಿ ಕೇಳ್ಬೇಕು ನೀವು. ನನ್ನ ಜಾತಿನ ಬರೆಯಕ್ ಬಂದಿದೆಯಲ್ಲ ನೀವು, ನೀನ್ ಯಾವ ಜಾತಿ ಅಂತ ಕೇಳ್ಬೇಕು. ಅವನೇನಾದ್ರೂ ಎಸ್ ಸಿ ಅಂತ ಹೇಳಿದ್ರೆ ನಡಿ ನಿಮ್ಮ ಮನೆಯಿಂದ ಆಚೆಗೆ ಅನ್ಬೇಕು. ಅವನು ಒಲೆನವರಾಗಿರ್ಲಿ, ಮಾದಿಗರಾಗಿರ್ಲಿ, ಬೋವಿ ಆಗಿರ್ಲಿ, ಕೊರ್ಮ ಆಗಿರ್ಲಿ, ಕೊಚ್ಚ ಆಗಿರ್ಲಿ, ಆಚೆ ಕಳಿಸಿ. ಎಸ್ ಸಿಗಳಾರು ಕೂಡ ಜನಗಣತಿಗೆ ಬರಬಾರ್ದು ಈ ಸಾರಿ. ಯಾಕೆ ಅಂತಂದ್ರೆ ಅವ್ರು ಬರ್ತಾರೆ, ಪೆನ್ಸಿಲ್ ಅಲ್ಲಿ ಬರ್ಕೋತಾರೆ, ಆಮೇಲೆ ಹೋಗ್ಬಿಟ್ಟು ಅದ್ ಅರಸಿ ತನ್ನ ಜಾತಿ ಬರ್ಕೋತಾರೆ. ಅವ್ರು ಮಾದಿಗವಾಗಿ ಮಾಡ್ಬೋದು, ಒಲೆವಾಗಿ ಮಾಡ್ಬೋದು, ಬೋವಿವಾಗಿ ಮಾಡ್ಬೋದು. ಹಾಗಾಗಿ ನಮ್ಮ ಜಾತಿಗಳ ಯಾರು ಕೂಡ ಬರ್ಕೊಳ್ಳಿ ಬರೋದು ಬೇಡ, ಬೇರೆ ಜಾತಿ ಬರ್ಬೇಕು. ನೀವು ಆ ಡಿಮ್ಯಾಂಡ್ ಮಾಡ್ಬೇಕು, ಕೇಳಬೇಕು ಅವ್ರ ಜಾತಿ. ಅವ್ರ ಎಸ್ ಸಿ ಆದ್ರೆ ಸೇರಿಸ್ಬೇಡಿ ಮನೆಗೆ. ಹಾ, ಸರ್ಟಿಫಿಕೇಟ್ ತಗೊಂಡ್ಬಂದು ಸರ್ಟಿಫಿಕೇಟ್ ಹಿಡ್ಕೊಂಡ್ ಬರ್ಬೇಕು ಅವರು. ಅವ್ರ ಆಧಾರ್ ಕಾರ್ಡು, ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಿಡ್ಕೊಂಡ್ ಬರ್ಬೇಕು ಅವರು. ಅದು ಹಿಡ್ಕೊಂಡ್ಬಂದ್ರೆ ಬರೆಯೋದು ಕೊಡಿ, ಇಲ್ಲ ಅಂತಂದ್ರೆ ಬೇಕಿಲ್ಲ ನೀವು ಬರ್ಸ್ಬಾರ್ದು, ನಡಿ ಅಂತ ಆಚೆ ಕಳಿಸಿ. ಹೋಗಿ ಕಂಪ್ಲೇಂಟ್ ಮಾಡಿ ನಿಮ್ಮ ತಹಸೀಲ್ದಾರ್ಗೆ, ನಮ್ಮ ಜಾತಿಯನ್ನು ನಾವು ಕಾನೂನಿಗೆ ಬರಬಾರ್ದು, ಬೇರೆ ಜಾತಿಯನ್ನು ಕರ್ಕೊಡ್ಬೇಕು ಅಂತ ಹೇಳಿ. ನಮ್ಮ ಜಾತಿ ಅಂತಂದ್ರೆ ಬರೀ ಮಾದಿಗರಲ್ಲ, ಎಸ್ ಸಿ ಪಟ್ಟಿಯಲ್ಲಿರುವಂತ ಎಲ್ಲಾ ಜಾತಿ ಯಾರ್ಯಾರು ಬರಂಗಿಲ್ಲ. ನೀವು ನೇರವಾಗಿ ಇದನ್ನ ಬರ್ಸ್ಬೇಕು. ಇದನ್ನ ಬರ್ಸಿದ್ರೆ ಏನಾಗುತ್ತೆ ನಮ್ಗೆ? ಈಗೇನು ಸದಾಶಿವ ಆಯೋಗದಲ್ಲಿ ಆರು ಪರ್ಸೆಂಟ್ ಅಂತ ಹೇಳಿದೆಯಲ್ಲ, ಅದು ಏಳು ಆಗ್ಬೋದು, ಎಂಟು ಆಗ್ಬೋದು, ಒಂಬತ್ತು ಆಗ್ಬೋದು, ಅಥವಾ ಆರಕ್ಕೆ ಇರ್ಬೋದು, ಗೊತ್ತಿಲ್ಲ. ಅಷ್ಟು ಪರ್ಸೆಂಟ್ ಉದ್ಯೋಗಗಳು ನಮಗೆ ಸಿಗ್ತದೆ, ಅಷ್ಟು ಪರ್ಸೆಂಟ್ ಬಡ್ಜೆಟ್ ಹಣ ಸಿಗುತ್ತೆ. ಅಷ್ಟು ಪರ್ಸೆಂಟ್ ಬಡ್ಜೆಟ್ ಹಣ ನಮಗೆ ಸಿಕ್ಕಿದ್ರೆ ನೀವು ಐದ್ ಸಾವಿರಕ್ಕೆ, ಹತ್ತು ಸಾವಿರಕ್ಕೆ, ಇಪ್ಪತ್ತು ಸಾವಿರಕ್ಕೆ ಬ್ಯಾಂಕ್ ಲೋನ್ ಹೋಗ್ತೀರಲ್ವಾ? ಬ್ಯಾಂಕ್ ಹೋಗಿ ವರ್ಷ ಪೂರ್ತಿ ಆದ್ರೂ ಅವ್ರು ಲೋನ್ ಕೊಡಲ್ಲ. ಆದ್ರೆ ಈ ಹಣ ಬಡ್ಜೆಟ್ ಅಲೋಕೇಶನ್ ಆರು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್ ನಮಗೆ ಸಿಕ್ಕುತ್ತೆ. ನೀವು ಐವತ್ತು ಲಕ್ಷ ಕೋಟಿ ಒಂದು ಸಾಲ ಕೇಳಿದ್ರು ಕೂಡ ಕೊಡೋದಕ್ಕೆ ನಮಗೆ ದುಡ್ಡು ಇರ್ತದೆ.
ಆದ್ರಿಂದ ಮತ್ತೆ ಈ ಸ್ಕೂಲ್ ಮಕ್ಕಳಿಗೆ ಅಡ್ಮಿಷನ್ ಈಸಿ ಆಗ್ತವೆ, ಮೆಡಿಕಲ್ ಸೀಟ್ ಸಿಗ್ತವೆ, ಇಂಜಿನಿಯರಿಂಗ್ ಸೀಟ್ ಸಿಗ್ತವೆ, K S I S pass ಆಗ್ಬೋದು, ಪರ್ಸೆಂಟೇಜ್ ನಮ್ಗೆ ಇರ್ತದೆ, ನಮ್ಮ ಉದ್ಯೋಗ ನಮ್ಗೆ ಸಿಗ್ತದೆ. ಈಗ ಪೆಂಡಿಂಗ್ ಇರುವಂತಹ ಮೂವತ್ತಾರು ಸಾವಿರ ಸರ್ಕಾರಿ ಉದ್ಯೋಗದಲ್ಲಿ ಕನಿಷ್ಠ ಪಕ್ಷ ನಮಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಉದ್ಯೋಗ ಸಿಗ್ತದೆ. ಅಷ್ಟು ಸಿಕ್ಕರೆ ನಿಮ್ಮ ಬಡತನ ನಿವಾರಣೆ ಆಗಲ್ವಾ? ನಿಮ್ಮ ಮಕ್ಕಳು ಏನ್ ಕಾಲೇಜಲ್ಲಿ ಓದ್ತಿದಾರಲ್ಲ ಅವ್ರಿಗೆ ಉದ್ಯೋಗ ಸಿಗಲ್ವಾ? ಹಂಗ್ ಸಿಗ್ಲಿ ಅಂತ ನಾನು ನಿಮ್ಗೆ ಕಷ್ಟ ಬಿದ್ದು ದುಡಿತಾ ಇರೋದು, ಹಂಗ್ ಸಿಗ್ಲಿ ನಿಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾನು ಯೋಚನೆ ಮಾಡ್ತಾ ಇರೋದು. ಅಂತ ಮಕ್ಕಳ ಕೈಗೆ ಎಲ್ಲ ಬಟ್ಟೆಗಳನ್ನ ತುಂಬಿಬಿಟ್ಟು, ಎಲ್ಲ ಬ್ಯಾಕ್ಲಾಗ್ಗಳನ್ನ ತುಂಬಿಟ್ಟು, ಹೊಸ ನೇಮಕಾತಿಗಳನ್ನ ಮಾಡ್ಬಿಟ್ಟು ಏನ್ ಮಾಡೋದು ನಾವು? ಸಾರು ಮಾಡಕ್ಕಾಗ್ತದೆ ಇದು? ಇವಾಗ ತೆಂಗಿನಕಾಯಿ ಕಾವು ಕೊಂಡ್ರೆ ಖಾಲಿ ಚೆಕ್ ಕೊಡಕ್ ಬಂದವೆ. ಇದು ತಗೊಂಡು ಹೊರಗೆ ಇಕ್ಬೇಕಷ್ಟೇ. ನಾವು ನೀರ್ ಕಾಯಿಸ್ಕೋಬೇಕು, ಸ್ನಾನ ಮಾಡ್ಕೋಬೇಕು, ತಿನ್ನಕ್ಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ಮಾಡಿ. ನೀವು ಬಡ್ತಿಗಳನ್ನೆಲ್ಲ ತುಂಬಿ, ನೀವು ಎಲ್ಲಾ ಪ್ರಮೋಷನ್ಗಳನ್ನು ಕೊಟ್ಟು ನಮ್ಮ ಅಣ್ಣಂದಿರದು, ನಮ್ಮ ಅಕ್ಕ ತಂಗಿಯರು ಏನ್ ಸರ್ಕಾರಿ ನೌಕರಿಲಿದಾರಲ್ಲ ಅವ್ರ ಕೈಗೆ ಈ ಖಾಲಿ ಚಿಪ್ ಕೊಡಬೇಡಿ. ಹಿಂಗ್ ಮಾಡಿ ಅವ್ರ ಕೈಗೆ ಹಿಂಗ್ ಖಾಲಿ ಚಿಪ್ ಕೊಡಬೇಡಿ. ನೀವು ಮುಖ್ಯಮಂತ್ರಿ ಆಗಿರೋದು ಎಲ್ಲಾ ಜಾತಿ ಸಮುದಾಯಗಳಿಗೆ, ಈ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡಕ್ಕಲ್ಲ. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ, ನಿಮ್ಮ ಕೆಟ್ಟ ಹಠ ಬಿಡಿ, ನಿಮ್ಮ ಅಹಂಕಾರ ಬಿಡಿ, ನಮ್ಮ ಮೇಲಿನ ನಿಮ್ಮ ಕೋಪ ಬಿಡಿ. ನಮಗೆ ಈ ಖಾಲಿ ಚಿಪ್ ಕೊಡಬೇಡಿ, ನಮಗೆ ಒಳ ಮೀಸಲಾತಿ ಕೊಡಿ, ಬಡ್ತಿ ತುಂಬ್ತಾ ಇರೋದನ್ನ ನಿಲ್ಲಿಸಿ, ಮತ್ತೆ ಇನ್ನೇನು ಹೊಸ ನೇಮಕಾತಿಗಳನ್ನ ಮಾಡಬೇಡಿ, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಡಿ, ಎಲ್ಲಾ ತುಂಬಿಬಿಟ್ಟು ಒಳ ಮೀಸಲಾತಿ ಜಾರಿ ಮಾಡಿ. ನಮ್ ಕೈಗೆ ಖಾಲಿ ಚಿಪ್ ಕೊಡಬೇಡಿ, ನಮ್ ಕೈಗೆ ಖಾಲಿ ಚಿಪ್ ಕೊಡಬೇಡಿ. ಕೆ ಎಚ್ ಮುನಿಯಪ್ಪನವರೇ, ನಿದ್ದೆ ಬಿಟ್ಟೆದ್ದು ಬನ್ನಿ, ಈ ಖಾಲಿ ಚಿಪ್ ಕೊಡಿಸ್ಬೇಡಿ. ಕೆ ಎಚ್ ಮುನಿಯಪ್ಪನವರೇ, ನಿದ್ದೆ ಬಿಟ್ಟು ಆಚೆ ಬನ್ನಿ, ಈ ಖಾಲಿ ಚಿಪ್ ಕೊಡಿಸ್ಬೇಡಿ. ಆರ್ ಬಿ ತಿಮ್ಮಾಪುರವರೇ, ಆರ್ ಬಿ ತಿಮ್ಮಾಪುರವರೇ, ಎಣ್ಣೆ ಅಂಗಡಿಯಿಂದ ಆಚೆ ಬನ್ನಿ. ಆರ್ ಬಿ ತಿಮ್ಮಾಪುರವರೇ, ಎಣ್ಣೆ ಅಂಗಡಿಯಿಂದ ಆಚೆ ಬನ್ನಿ. ನಮ್ ನಮ್ ನಮ್ಮ ಮಕ್ಕಳು ಸ್ಕೂಲ್ ಕಡೆ ನೋಡಿ, ಈ ಖಾಲಿ ಚಿಪ್ ನಮಗ್ ಕೊಡಿಸ್ಬೇಡಿ, ಈ ಖಾಲಿ ಚಿಪ್ ನಮಗ್ ಕೊಡಿಸ್ಬೇಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಎಲ್ಲಾ ಬಡ್ತಿಗಳನ್ನ ತುಂಬಿಬಿಟ್ಟು ಈ ಖಾಲಿ ಚಿಪ್ನ ನೀವು ನಮ್ ಕೈ ಕೊಟ್ರೆ ನೀವು ನಿಮ್ ಸರ್ಕಾರ ನಮ್ ಪಾಲ್ಗೆ ಸತ್ತೋದ್ರಿ. ಓ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ನಮ್ಗೆ ಅನ್ಯಾಯ ಮಾಡಿ ಎಲ್ಲಾ ಬಡ್ತಿಗಳನ್ನ ತುಂಬಿಬಿಟ್ಟು ಈ ಖಾಲಿ ಚಿಪ್ ನಮ್ ಕೈ ಕೊಟ್ರೆ ನೀವು ನಿಮ್ ಸರ್ಕಾರ ನಮ್ ಪಾಲಿಗೆ ಸತ್ತೋದ್ರಿ. ಓ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಎಲ್ಲಾ ಬಡ್ತಿಗಳನ್ನ ತುಂಬಿಬಿಟ್ಟು ಎಲ್ಲಾ ಅವಕಾಶಗಳನ್ನ ಕಿತ್ಕೊಂಡ್ಬಿಟ್ಟು ಆಮೇಲೆ ಒಳ ಮೀಸಲಾತಿ ಜಾರಿ ತಂದ್ರು ಈ ಖಾಲಿ ಚಿಪ್ಪೆ ಉಳಿಯೋದು. ಸಿದ್ದರಾಮಯ್ಯನವರೇ, ಈ ಚಿಪ್ಪುಗಳು ನಿಮ್ಮ ಮನೆಗೆ ಬರಬಾರ್ದು ಅಂದ್ರೆ ಈಗಲೇ ಬಡ್ತಿ ನಿಲ್ಲಿಸಿ ನಮ್ಮ ಅಣ್ಣ ತಮ್ಮಂದ್ರನ್ನ ಕಾಪಾಡಿ. ಜೈ ಭೀಮ್. Thank you.